ಹಳ್ಳಿ ಮಲ್ಲಯ್ಯ ಕೃಷ್ಣ ಇದೀಗ ವಿಧಿವಶರಾಗಿದ್ದಾರೆ. ಎರಡ್ ಸಾವಿರದ ಒಂಬತ್ತರಿಂದ ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡರವರೆಗೆ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಸೇವೆಯನ್ನ ಸಲ್ಲಿಸಿದಂತ ಎಸ್ ಎಂ ಕೃಷ್ಣ ಇದೀಗ ನಿಧನರಾಗಿದ್ದಾರೆ. ಸದಾಶಿವನಗರದ ನಿವಾಸದಲ್ಲಿ ಪಾರ್ಥಿವ ಶರೀರವನ್ನ ಇರಿಸಲಾಗಿದೆ. ಹಲವು ದಿನಗಳಿಂದ ಅನಾರೋಗ್ಯದ ನಿಮಿತ್ತವಾಗಿ ಅವರು ಬಳಲ್ತಾ ಇದ್ರು, ಆಸ್ಪತ್ರೆಗೂ ಕೂಡ ದಾಖಲಾಗಿದ್ರು ಕಳೆದ ಬಾರಿ. ವಯೋಸಹಜ ಕಾಯಿಲೆಯಿಂದ ಇದೀಗ ಎಸ್ ಎಂ ಕೃಷ್ಣ ವಿಧಿವಶರಾಗಿದ್ದಾರೆ. ಎಸ್ ಎಂ ಕೃಷ್ಣ ಅವರಿಗೆ ತೊಂಬತ್ತೆರಡು ವಯಸ್ಸಾಗಿತ್ತು. ರಾಜಕಾರಣದಲ್ಲಿ ಅಜಾತ ಶತ್ರುವಾಗಿ ಮೆರೆದಿದ್ದಂತಹ ಎಸ್ ಎಂ ಕೃಷ್ಣರವರು ಎಲ್ಲರನ್ನ ಕೂಡ ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು, ಎಲ್ಲರಿಗೂ ಕೂಡ ಪ್ರೀತಿ ಪಾತ್ರರಾಗಿದ್ರು. ಅಂತಹ ಎಸ್ ಎಂ ಕೃಷ್ಣ ಅವರು ಇದೀಗ ವಿಧಿವಶರಾಗಿದ್ದಾರೆ. ಹಲವು ದಿನಗಳಿಂದ ವಯೋಸಹಜ ಕಾಯಿಲೆಯಿಂದ ಎಸ್ ಎಂ ಕೃಷ್ಣ ಬಳಲ್ತಾ ಇದ್ರು. ಎಸ್ ಎಂ ಕೃಷ್ಣ ಅವರು ಸದಾಶಿವನಗರದ ನಿವಾಸದಲ್ಲಿ ವಿಧಿವಶರಾಗಿದ್ದಾರೆ. ತೊಂಬತ್ತೆರಡು ವರ್ಷ ವಯಸ್ಸಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೆರಡು ಮೇ ಒಂದರಂದು ಸೋಮನಹಳ್ಳಿಯಲ್ಲಿ ಎಸ್ ಎಂ ಕೃಷ್ಣ ಜನಿಸಿದ್ರು. ಮೂಲತಃ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿ ಮೂಲದವರಾಗಿದ್ದರು ಎಸ್ ಎಂ ಕೃಷ್ಣರವರು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ದೂರವಾಣಿ ಸಂಪರ್ಕದಲ್ಲಿ ಕಿರಣ್ ಇದ್ದಾರೆ. ಕಿರಣ್, ಏನಾಯ್ತು ಆಕ್ಚುಲಿ?
ಆ ಮಧ್ಯರಾತ್ರಿ ಸುಮಾರು ಮೂರು ಮೂರುವರೆಗೆ ಏನು ನಮ್ಮ ಆ ಮುಖ್ಯಮಂತ್ರಿಗಳ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣ ಅವರು ಸಾವನ್ನಪ್ಪಿದ್ದಾರೆ. ಆ ಕೆಲ ತಿಂಗಳುಗಳಿಂದಾನೇ ಸಾಕಷ್ಟು ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಆ ಇತ್ತೀಚೆಗಷ್ಟೇ ಅವರು ಮಣಿಪಾಲ್ ಹಾಸ್ಪಿಟಲ್ ಅಲ್ಲಿ ಸುಮಾರು ನಾಲ್ಕೈದು ತಿಂಗಳು ಕೂಡ ಅಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ರು. ಒಂದ್ ಕಡೆ ಇತ್ತೀಚೆಗೆ ಒಂದ್ ತಿಂಗಳಿಂದ ಸ್ಟ್ರೋಕ್ ಕೂಡ ಅವ್ರಿಗೆ ಆಗಿತ್ತು ಅಂತ ಹೇಳ್ತಾ ಇದ್ರೆ. ಆ ಉಳಿದಂತೆ ಅವರು ಮನೆಗೆ ಕರ್ಕೊಂಡ್ ಬಂದಿದ್ರು. ಮನೆಯಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ಅನ್ನ ಒಂದು ಟೀಮ್, ಮಣಿಪಾಲ್ದ ಒಂದು ಟೀಮ್ ಇಲ್ಲಿ ಮನೇಲೆ ಅವ್ರಿಗೆ ಟ್ವೆಂಟಿ ಫೋರ್ ಅವರ್ಸ್ ಇದು ಚಿಕಿತ್ಸೆಯನ್ನು ಕೊಡ್ತಾ ಇದ್ರು. ಆ ಇವತ್ತು ಸುಮಾರು ಮೂರ್ ಗಂಟೆ ಮೂರುವರೆಗೆ ಅವರ ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಳಿದಂತೆ ಬಹುಶಃ ಮುಂದಿನ ಹಂತದ ಅಂದ್ರೆ ಆ ಕಾರ್ಯಗಳನ್ನು ಏನೇನಿದೆ ಅದನ್ನ ಮಾಡುವಂತ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊತಿದ್ದಾರೆ. ಬಹುಶಃ ಅವರ ಒಂದು ಅಂತ್ಯಕ್ರಿಯೆ ಒಂದು ಮಾಡುವಂತದ್ದು ಸಾರ್ವಜನಿಕರಿಗೆ ದರ್ಶನಕ್ಕೆ ಅಂತ್ಯಕ್ರಿಯೆ ಆ ಒಂದು ಒಂದು ಅವರ ಪಾರ್ಥಿವ ಶರೀರವನ್ನು ಇಟ್ಟು ಅಂತ್ಯಕ್ರಿಯೆ ಮಾಡುವಂಥದ್ದು ಒಂದ್ ಕಡೆ ಇದ್ರೆ, ಮತ್ತೊಂದ್ ಕಡೆ ಆ ಅವರ ಹುಟ್ಟೂರಾದ ಏನು ಮಂಡ್ಯದ ಮದ್ದೂರು ತಾಲೂಕಿನ ಸೋಮನಹಳ್ಳಿ ಇದೆ, ಅಲ್ಲಿ ಅವರ ಕ್ರಿಮೇಷನ್ ಅನ್ನು ಮಾಡಬೇಕು ಅನ್ನೋದನ್ನು ಕೂಡ ಏನೋ ಅವರ ಹೊಸ ಕುಟುಂಬದವರು ಈಗಾಗಲೇ ತೀರ್ಮಾನವನ್ನು ಮಾಡ್ತಾ ಇದ್ದಾರೆ. ಇನ್ನು ಉಳಿದಂತೆ ಅವರು ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು, ಮಹಾರಾಷ್ಟ್ರದ ಗವರ್ನರ್ ಆಗಿದ್ರು, ಕೇಂದ್ರದ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಕೂಡ ಆಗಿ ಸಾಕಷ್ಟು ಕಾರ್ಯವನ್ನು ಮಾಡಿದ್ರು. ಇನ್ನು ಅವರ ಆ ಏನು ಹಳೆಯ ಕಾಫಿ ಡೇ ಸಿದ್ಧಾರ್ಥ ಅವರು ಕೂಡ ಆ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರುವಂತದ್ದು ಗೊತ್ತಿದೆ ಕೆಲ ವರ್ಷಗಳ ಹಿಂದೆ. ಇನ್ನು ಉಳಿದಂತೆ ಇನ್ನು ಎಸ್ ಎಂ ಕೃಷ್ಣ ಅವರ ಒಂದು ಏನೊಂದು ಆ ಕೆಲ ಬಹಳಷ್ಟು ಅಂದ್ರೆ ಆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಚಿಕಿತ್ಸೆ ಏನಿತ್ತು ಆ ಒಂದು ಕೊಡ್ಕೊಂಡು ಅವರು ಒಂದು ಅವರ ಮನೆಯಲ್ಲೇ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ರು. ಅಂತಿಮವಾಗಿ ಅವರು ಈಗ ಸಾವನ್ನಪ್ಪಿದ್ದಾರೆ ಅಂತ ಒಂದು ಸುದ್ದಿ ಈಗ ಹೊರಗಡೆ ಬಂದಿದೆ.
ಹಾಗೆ ಕಿರಣ್, ಈಗ ಅಂತಿಮ ದರ್ಶನಕ್ಕೆ ಎಲ್ಲಿ ವ್ಯವಸ್ಥೆ ಮಾಡುವಂತಹ ಸಾಧ್ಯತೆ ಇದೆ? ಯಾಕಂದ್ರೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಹೊಂದಿದ್ದಂಥವ್ರು ಎಸ್ ಎಂ ಕೃಷ್ಣರವರು. ಯಾಕಂದ್ರೆ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಅವರ ಅಭಿಮಾನಿಗಳಿದ್ರು. ಈಗ ಅಂತಿಮ ದರ್ಶನಕ್ಕೆ ಎಲ್ಲಿ ವ್ಯವಸ್ಥೆ ಮಾಡುವಂತಹ ಸಾಧ್ಯತೆ ಇದೆ?
ಆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಕುಟುಂಬದವರು ಮತ್ತೆ ಅಲ್ಲಿಯ ಒಂದು ಸರ್ಕಾರ ಈಗ ಅದ್ರ ಮುಂದಿನ ಹಂತದಲ್ಲಿ ಕ್ರಮ ಕೈಗೊಳ್ಬೇಕಾಗತ್ತೆ. ಯಾಕೆಂತಂದ್ರೆ ನೀವು ಹೇಳಿದಂಗೆ ಆ ರಾಜ್ಯದಲ್ಲಿ ದೇಶದಲ್ಲಿ ಸಾಕಷ್ಟು ಅವರ ಅಭಿಮಾನಿಗಳನ್ನ ಪಡ್ಕೊಂಡಿದ್ರು. ಆ ಈಗಾಗಲೇ ನಾನು ಹೇಳ್ದಂಗೆ ಅವರು ಇಲ್ಲಿ ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಕೂಡ ಇಲ್ಲಿ ಮುಖ್ಯಮಂತ್ರಿಗಳಾಗಿದ್ರು, ಹಿಂದೆ ಸ್ಪೀಕರ್ ಆಗಿದ್ರು, ಆ ರಾಜ್ಯಸಭೆ ಮೆಂಬರ್ ಆಗಿದ್ರು, ಅದಲ್ಲದೆ ಕೂಡ ಮಹಾರಾಷ್ಟ್ರದ ಗವರ್ನರ್ ಆಗಿ ಕೂಡ ಅವರು ಕಾರ್ಯನಿರ್ವಹಿಸಿದ್ರು. ತದನಂತರ ಕೇಂದ್ರದ ಸಚಿವರಾಗಿ ಕೂಡ ಆ ಸಾಕಷ್ಟು ಕೆಲಸವನ್ನು ಕೂಡ ಅವರು ಮಾಡಿದ್ರು. ಇದಲ್ದಲ್ಲೇ ಕೂಡ ನೀವು ಗಮನಿಸಬಹುದು, ಹೆಚ್ಚು ಈ ಒಂದು ವಿಚಾರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಅವರು ಮುಖ್ಯಮಂತ್ರಿಗಳಿದ್ದಾಗ ಸಾಕಷ್ಟು ಸಮಸ್ಯೆಗಳು, ಒಂದ್ ಕಡೆ ಕಾವೇರಿ ಇದು ಗಲಾಟೆ ಇದು ಒಂದ್ ಕಡೆ ಆಯ್ತು ಅಂದ್ರೆ ಮತ್ತೊಂದ್ ಕಡೆ ಆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ವೀರಪ್ಪನವರು ಕಿಡ್ನಾಪ್ ಮಾಡಿದ್ರು. ಅದನ್ನ ಮತ್ತೆ ಆ ಯಶಸ್ವಿಯಾಗಿ ಅವ್ರನ್ನ ಕಾಡಿಂದ ಹೊರಗಡೆ ಕರ್ಕೊಂಡ್ ಬಂದಿದ್ದು ಎಲ್ಲವೂ ಕೂಡ ಒಂದು ಅವರ ಒಂದು ಕಾರ್ಯ ಕೆಲಸವನ್ನು ಮಾಡಿದ್ರು. ಇನ್ನು ಉಳಿದಂತೆ ಸರ್ಕಾರ ಈಗ ಮುಂದಿನ ಆಗಿ ಯಾಕೆಂದ್ರೆ ಸಾರ್ವಜನಿಕರಾಗಿ ಅಂತಿಮ ದರ್ಶನಕ್ಕೆ ಯಾವ ರೀತಿ ಇಲ್ಲಿ ಸದಾಶಿವನಗರದಲ್ಲಿ ಆ ಅಲ್ಲೇ ಒಂದು ಏನು ಗ್ರೌಂಡ್ ಅಲ್ಲಿ ವ್ಯವಸ್ಥೆ ಮಾಡ್ತಾರೋ ಅಥವಾ ಬೇರೆ ಕಡೆ ಇಲ್ಲಿ ಮಾಡ್ತಾರೆ ಅನ್ನೋದು ಸರ್ಕಾರ ಈಗ ಈ ಒಂದು ಸಂಬಂಧಪಟ್ಟಂತೆ. ಯಾಕೆಂತಂದ್ರೆ ಸಾಕಷ್ಟು ಜನ ಬರುವುದರಿಂದ ಬೇರೆ ಬೇರೆ ಜಿಲ್ಲೆ ಇರ್ಬೋದು, ಬೇರೆ ಬೇರೆ ಆ ಊರುಗಳಿಂದ ಸಾಕಷ್ಟು ಜನ ಒಂದು ಅಂತಿಮ ದರ್ಶನಕ್ಕೆ ಬರೋದ್ರಿಂದ ಆ ಬಹುಶಃ ಅದು ಇವತ್ತೇ ಅವರು ಈ ಒಂದು ಸಂಬಂಧಪಟ್ಟಂತೆ ಅಂತ್ಯಕ್ರಿಯೆ ಮಾಡ್ತಾರೋ ಅಥವಾ ನಾಳೆ ಮಾಡ್ತಾರೋ, ಒಟ್ಟಾರೆ ಏನ್ ಮಾಡಿದ್ರು ಕೂಡ ಅವರು ಈಗಿರುವಂತ ಮಾಹಿತಿ ಪ್ರಕಾರ ಅವರ ಹುಟ್ಟೂರಾದ ಸೋಮನಹಳ್ಳಿಲಿ ಏನು ಮಂಡ್ಯದ ಮದ್ದೂರಿನಲ್ಲಿ ಇರುವಂತ ಅವರ ಸೋಮನಹಳ್ಳಿ ಅವರ ಒಂದು ಊರಿನಲ್ಲೇ ಮಾಡುವಂತದ್ದು ಒಂದು ಒಂದು ನಿರ್ಧಾರ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಈಗ ಸಂಬಂಧಪಟ್ಟಂತೆ ನಾವು ಇಲ್ಲಿ ದರ್ಶನಕ್ಕೆ ಆ ಅಲ್ಲೇ ಒಂದು ಸಲ ಅವರ ಮನೆಯ ಎದುರುಗಡೆ ಇರುವಂತ ಒಂದು ಗ್ರೌಂಡ್ ಇದೆ, ಅಲ್ಲಿ ಒಂದು ಒಂದು ಅವಕಾಶವನ್ನ ಮಾಡ್ತಾರೆ ಎಲ್ಲ. ಯಾಕೆಂದ್ರೆ ಪೊಲೀಸರು ಮತ್ತೆ ಸರ್ಕಾರ ಇದ್ರ ಬಗ್ಗೆ ಒಂದು ತಗೋಬೇಕು. ಇನ್ನೂ ಕೂಡ ಯಾವುದೇ ರೀತಿಯ ಆ ಸಂಬಂಧಪಟ್ಟ ವಿಚಾರ ಈಗಷ್ಟೇ ಹೊರಗಡೆ ಬರ್ ಬಂದಿರೋದ್ರಿಂದ ಇನ್ನು ಉಳಿದಂತೆ ಎಲ್ಲಾ ರೀತಿಯ ಆ ಕೆಲಸಗಳನ್ನು ಕೂಡ ಈಗ ಸರ್ಕಾರ ವಹಿಸ್ಕೊಂಡು ಮಾಡ್ಬೇಕಾಗತ್ತೆ.
ಹಾಗೆ ಕಿರಣ್, ಅಂದ್ರೆ ಎಷ್ಟು ದಿನಗಳಿಂದ ಅವರು ಅಂದ್ರೆ ಮನೆಯಲ್ಲೇ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ? ಅಂದ್ರೆ ಕಳೆದ ಮೇ ತಿಂಗಳಲ್ಲಿ ನಾವು ಗಮನಿಸೋದಾದ್ರೆ ಆ ಆ ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಆ ಟೈಮಲ್ಲೇ ಅವರು ಹೋಗ್ಬಿಟ್ರು ಅನ್ನುವಂತ ಒಂದು ಸುಳ್ಳು ಸುದ್ದಿ ಕೂಡ ಎಲ್ಲಾ ಕಡೆ ಹಬ್ಬಿತ್ತು. ನಂತರದಲ್ಲಿ ಸ್ಪಷ್ಟಪಡಿಸಿದ್ರಿಲ್ಲ, ಅವರು ಚೇತರಿಸ್ಕೊಳ್ತಾ ಇದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಹೇಳಲಾಗ್ತಿತ್ತು. ಅಂದ್ರೆ ನಂತರದ ದಿನಗಳಲ್ಲಿ ವಯೋಸಹಜ ಕಾಯಿಲೆಯಿಂದಾಗಿ ಮನೆಯಲ್ಲೇ ಚಿಕಿತ್ಸೆಯನ್ನ ನೀಡಲಾಗ್ತಿತ್ತಾ ಹೇಗೆ ಅಂತ?
ಹೌದು, ಈಗಾಗಲೇ ಅವರು ಸಾಕಷ್ಟು ದಿನಗಳಿಂದ ಈಗಾಗಲೇ ಒಂದ್ ಕಡೆ ಅವರು ಮನೆಯಲ್ಲೇ ಈ ಒಂದು ವಯೋಸಹಜ ಒಂದು ಕಾಯಿಲೆ ಇರ್ಬೋದು, ಜೊತೆಗೆ ಸಂಬಂಧಪಟ್ಟಂತೆ ಆ ಈ ಒಂದು ಅನಾರೋಗ್ಯದಿಂದ ಏನು ಅವರು ಚಿಕಿತ್ಸೆಯನ್ನು ಪಡಿತಾ ಇದ್ರು. ಇಮಿಡಿಯೇಟ್ ಆಗಿ ಅವ್ರನ್ನ ಇಲ್ಲಿ ಆ ವಿ ಎಸ್ ಎಚ್ ಹಾಸ್ಪಿಟಲ್ ನಲ್ಲಿ ದಾಖಲು ಮಾಡಿದ್ರು. ನಂತರ ಇನ್ನೂ ಅವರ ಒಂದು ಲಂಗ್ಸ್ ಇಲ್ಲಿ ಜಾಸ್ತಿ ವರ್ಕ್ ಆಗ್ತಿಲ್ಲ, ಸಾಕಷ್ಟು ನೀರು ತುಂಬಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮತ್ತೆ ಅವರು ಅಡಿಷನಲ್ ಆಗಿ ಅವರು ಚಿಕಿತ್ಸೆಗೆ ಅಲ್ಲಿಂದ ಮಣಿಪಾಲ್ ಹಾಸ್ಪಿಟಲ್ಗೆ ದಾಖಲಾಗಿದ್ರು. ಸುಮಾರು ಆರು ಏಳು ತಿಂಗಳ ಹಾಸ್ಪಿಟಲ್ ಅವರು ಆಸ್ಪತ್ರೆಯಲ್ಲೇ ಇಟ್ಕೊಂಡು ಟ್ರೀಟ್ಮೆಂಟ್ ಅನ್ನ ತಗೋತಾ ಇದ್ರು. ಆ ಅಂತಿಮವಾಗಿ ಒಂದಷ್ಟು ಚೇತರಿಕೆ ಕಂಡು ಬಂದ ಹಿನ್ನೆಲೆಯಲ್ಲಿ ಅವರ ಮತ್ತೆ ಆ ಮನೆಗೆ ಕರ್ಕೊಂಡ್ಬಂದ್ರು. ಅಲ್ಲೂ ಕೂಡ ಒಂದಷ್ಟು ದಿನ ಚೆನ್ನಾಗಿದ್ರು. ನಂತರ ಮತ್ತೆ ಆ ಅವರ ಆರೋಗ್ಯದಲ್ಲಿ ಏರುಪೇರಾದ ಕಾರಣ ಮತ್ತೆ ಮನೆಯಲ್ಲೇ ಚಿಕಿತ್ಸೆಯನ್ನ ಕಳೆದ ಕೆಲ ತಿಂಗಳಿಂದಲೂ ಕೂಡ ಕೊಡ್ತಾನೆ ಇದ್ರು. ಡಾಕ್ಟರ್ಸು ಮತ್ತೆ ಒಂದು team twenty four seven ಅವರು ಅಲ್ಲೇ ಮನೆಯಲ್ಲೇ ಇದ್ದು ಅವ್ರಿಗೆ ಎಲ್ಲಾ ರೀತಿಯ ಒಂದು ನೆರವನ್ನ ಚಿಕಿತ್ಸೆಯನ್ನು ಕೊಡ್ತಾ ಇದ್ರು. ಅಂತಿಮವಾಗಿ ಅವರು ಲಾಸ್ಟ್ ಒನ್ ಬ್ಯಾಕ್ ಕೂಡ ಅವ್ರಿಗೆ ಸ್ಟ್ರೋಕ್ ಆಗಿತ್ತು ಅನ್ನೋದು ಕೂಡ ಹೇಳಿದೆ. ಆಮೇಲೆ ಜೊತೆಗೆ ಬಹಳ ಆಕ್ಟಿವ್ ಆಗಿತ್ತು. ನಾವು ನೋಡ್ಬೋದು, ಅವ್ರ ಹಿಸ್ಟ್ರಿ ನೋಡಿದ್ರೆ ಖಂಡಿತವಾಗ್ಲೂ ಟೆನ್ನಿಸ್ ಅನ್ನ ಬಹಳ ಚೆನ್ನಾಗಿ ಅವರು ಒಂದು ಪ್ರತಿದಿನ ವಯಸ್ಸಾದ್ರೂ ಕೂಡ ಟೆನ್ನಿಸ್ ಅನ್ನ ಆಡ್ತಾ ಇದ್ರು. ಕಳೆದ ಎರಡು ವರ್ಷಗಳ ಹಿಂದೆನೂ ಕೂಡ ಅವರು ಟೆನ್ನಿಸ್ ಅನ್ನ ಅವರು ಆಡ್ತಾ ಇದ್ರು. ಆ ಆ ಒಂದು ಆರೋಗ್ಯದಲ್ಲಿ ಈಗಾಗಲೇ ತೊಂಬತ್ತೆರಡು ವರ್ಷ ಅವ್ರದ್ದು ಇದು ಆರೋಗ್ಯದಲ್ಲಿ ಆ ಈ ಒಂದು ಲಾಸ್ಟ್ ಕಳೆದ ಒಂದು ಆರು ತಿಂಗಳಿಂದ ಅವರು ಕಂಪ್ಲೀಟ್ ಆಗಿ ಬೆಡ್ ಇದಾದ್ರು. ನಂತರ ಅಲ್ಲಿಂದ ಚಿಕಿತ್ಸೆಯನ್ನು ಕೊಡ್ತಾ ಇದ್ರು. ಅಂತಿಮವಾಗಿ ಇವತ್ತು ಅವರು ಆ ಮಧ್ಯರಾತ್ರಿ ಎಕ್ಸ್ಪೈರ್ ಆಗಿದ್ರು ಅನ್ನೋದಿದೆ. ಎಷ್ಟೊತ್ತಿಗೆ ಏನಂದ್ರೆ ಮೂರು ಗಂಟೆಯಿಂದ ಸುಮಾರು ಮೂರುವರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುಂದಿನ ಹಂತದಲ್ಲಿ ಕಾರ್ಯಗಳನ್ನ ಅಲ್ಲೇ ಕುಟುಂಬದ ಸರ್ಕಾರದವರು ಈಗ ಅವರ ಒಂದು ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊತಾ ಇದ್ದಾರೆ.
ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್ ಎಂ ಕೃಷ್ಣ ಅವರು ವಿಧಿವಶರಾಗಿದ್ದಾರೆ. ಸುಮಾರು ತೊಂಬತ್ತೆರಡು ವಯಸ್ಸಾಗಿತ್ತವರಿಗೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜನಿಸಿದಂತಹ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ವಿಧಿವಶರಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಅವರು ಎರಡ್ ಸಾವಿರದ ನಾಲ್ಕರವರೆಗೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದಂತವರು. ಬೆಂಗಳೂರು ಸರ್ಕಾರಿ ಕಾನೂನು ಕಾಲೇಜಿನಲ್ಲಿ ಅವರು ವ್ಯಾಸಂಗವನ್ನ ಮಾಡ್ತಾ ಇದ್ರು ಮಾಡಿದ್ರು. ಸದರ್ನ್ ಮೆಥಡಿಸ್ಟ್ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಕೂಡ ಪಡೆದಿದ್ದಂತಹ ಎಸ್ ಎಂ ಕೃಷ್ಣ ನಮ್ಮನ್ನೆಲ್ಲ ಅಗಲಿದ್ದಾರೆ. ಇನ್ನು ಅಮೆರಿಕದ ಟೆಕ್ಸಸ್ನಲ್ಲಿರುವಂತಹ ಸದರ್ನ್ ಮೆಥಡಿಸ್ಟ್ನಲ್ಲಿ ಅವರು ವ್ಯಾಸಂಗವನ್ನ ಮಾಡಿದ್ರು. ವಾಷಿಂಗ್ಟನ್ನಲ್ಲಿ ಫುಡ್ ಬ್ರೈಟ್ ವಿದ್ಯಾರ್ಥಿ ವೇತನವನ್ನ ಕೂಡ ಅವರು ಪಡ್ಕೊಂಡಿದ್ರು. ಇನ್ನು ಜಾರ್ಜ್ ವಾಷಿಂಗ್ಟನ್ ವಿವಿಯಿಂದ ವಿದ್ಯಾರ್ಥಿ ವೇತನವನ್ನ ಪಡ್ಕೊಂಡು ವ್ಯಾಸಂಗವನ್ನ ಪೂರೈಸಿದ್ರು. ಬೆಂಗಳೂರಿನ ರೇಣುಕಾಚಾರ್ಯ ಕಾಲೇಜಿನಲ್ಲಿ ಉಪನ್ಯಾಸಕರು ಕೂಡ ಆಗಿದ್ದಂತಹ ಎಸ್ ಎಂ ಕೃಷ್ಣ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅಂತಾರಾಷ್ಟ್ರೀಯ ನ್ಯಾಯದ ಉಪನ್ಯಾಸಕರಾಗಿ ಸೇವೆಯನ್ನ ಕೂಡ ಸಲ್ಲಿಸಿದಂತವರು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜನಿಸಿದಂತಹ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ಇಂದು ವಿಧಿವಶರಾಗಿದ್ದಾರೆ. ಅವರ ಪಾರ್ಥಿವ ಶರೀರವನ್ನು ಸದಾಶಿವನಗರದಲ್ಲಿ ಇರಿಸಲಾಗಿದೆ ಸ್ವಗೃಹದಲ್ಲಿ. ಇತ್ತೀಚೆಗೆ ವಯೋಸಹಜ ಕಾಯಿಲೆಯಿಂದ ಕೂಡ ಅವರು ಬಳಲ್ತಾ ಇದ್ರು ಹಲವು ದಿನಗಳಿಂದ. ಇನ್ನು ಲಂಗ್ಸ್ನಲ್ಲಿ ನೀರು ತುಂಬಿಕೊಂಡಿದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಇತ್ತೀಚೆಗೆ ಸ್ಟ್ರೋಕ್ ಕೂಡ ಆಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಅಂದರೆ ಆರೋಗ್ಯ ಸಾಕಷ್ಟು ಕ್ಷೀಣಿಸ್ತಾ ಇದ್ದಿದ್ದರಿಂದಾಗಿ ಇದೀಗ ವಯೋಸಹಜ ಕಾಯಿಲೆಯಿಂದ ಅವರು ಸಾವನ್ನಪ್ಪಿದ್ದಾರೆ. ಎರಡ್ ಸಾವಿರದ ಒಂಬತ್ತರಿಂದ ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡರವರೆಗೆ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಸೇವೆಯನ್ನ ಸಲ್ಲಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಮುಖ್ಯಮಂತ್ರಿಗಳಾಗಿ ಅವರು.